ವಾ, what a figure. ನಿನ್ನ ಪಗಾರ ಎಷ್ಟು?
ಮಾಮ, ರೂಮ್ ನಿಂದಾದ್ರೆ 10, ನಂದಾದ್ರೆ 20.
ಏ ಸುಟಿಗೆ ಹಿಡಿತಲ್ಲ ಬಾಯಿ. ಹೋಗ್ಲಿ ಬಿಡಿ, ಇಲ್ಲಿ ಆಡಿಷನ್ ನಡೆದೈತಿ, ನೀವು ಆಮೇಲೆ ಬರ್ರಿ.
ಮಾಮ, ನಾನು ಆಡಿಷನ್ ಕೊಡಕ ಬಂದೀನಿ.
ನೀ ಆಡಿಷನ್ ಕೊಡ್ತಿ?
ಹ್ಞೂ ಮಮ್ಮ.
ನಮ್ಮಲ್ಲಿ ತೊಡೆ ತಟ್ಟೋ ಪಾತ್ರಗಳದಾವು, ನೀವು ಆಮೇಲೆ ಬರ್ರಿ.
ಮಮ್ಮ, ನಾನು ತರ್ತೀನಿಲ್ಲ.
ನೀನು ತಡ್ತಿ?
ಹ?
ತಟ್ಟು ನೋಡಮ್ಮು. ಏ ನಂದಲ್ಲ ಬಾಯಿ.
ಹ?
ನೀನು ಬಾಯಿ ಅನ್ಬೇಕು, ಅಣ್ಣ ಅನ್ಬೇಕು, ಅಕ್ಕ ಅನ್ಬೇಕು.
ಇಕ್ಕಿವ.
ಆ?
ಇಕ್ಕಿವ.
ಈಕಿವ.
ಹಾ.
ಈಕಿವ ಬರಬರಿ ಆಗೋದಿಲ್ಲ. ನಿನಗೊಂದು ಹೆಸರು ಇಡ್ತನ, ಚಿಂಗಾಣಿ ಚೀಕ್ನಿ ಪುಂಗಾಣಿ ಪೂಕ್ನಿ. ಏನು?
ಹಾ.
ಈಗ ನಿನಗೊಂದು ಡೈಲಾಗ್ ಹೇಳ್ಕೊಡ್ತನ, ಹಂಗೇಳು. ಏನೀ ಭುವನದ ಶೃಂಗಾರದ ವೈಭವ.
ಈ ನೀ ಭುವನದ ಶೃಂಗಾರದ ವೈಭವ.
ಹ್ಞೂ, ವೈಭವ, ಯಕ್ಷ ಭಾವ, ಜಟ ಭಾವ.
ಏ ಬಾವ.
ಏ ನನಗ್ಯಾಕ ಭಾವ?
ಆ ಬಾವ.
ಯಾ ಭಾವ?
ಆ ಬಾವ.
ನೀ ಪಾಪ ಏನು ಮಾಡ್ಯಾನ ಆಗಳಿಂದ ಅದಕ್ಕೆ ಗಂಟೆ ಬಿದ್ರಿ. ಹೋಗ್ಲಿ ಬಿಡು. ಏನೀ ಭುವನದ ಶೃಂಗಾರದ ವೈಭವ.
ಈ ನೀ ಭುವನದ ಶೃಂಗಾರದ ವೈಭವ.
ಹ್ಞೂ, ಅದ ಭವನ ಇಟ್ಕೋ. ಎತ್ತ ನೋಡಿದ ರಕ್ತ.
ಎತ್ತ ನೋಡಿದರೆತ್ತ.
ಹ್ಞೂ, ಎತ್ತ ದೊಡ್ಡ ಸರ್ಕಲ್ ಐತಿ, ಬಂದ್ ಸಿಗಿಸ್ತಾರ. ಏ ಇವ್ ಎತ್ತ ಅಲ್ಲ.
ಮತ್ತೆ ಹೆಂಗ್ ಮಾಮ?
ಎತ್ತ ನೋಡಿದ ರಕ್ತ.
ಎತ್ತ ನೋಡಿದರೆತ್ತ.
ಮುತ್ತು ರತ್ನಗಳಿಂದ.
ಗಳಿಂದ.
ಈ ಮುತ್ತಲ್ಲ.
ಮತ್ತೆ ಯಾವ್ದು ಮಾಮ?
ವಜ್ರ ಹೌಳ ವೈಡೂರ್ಯ ಆ ಮುತ್ತ.
ಅದೇ ಗಳಿಂದ.
ಕಂಗೊಳಿಸುತ್ತಿರುವ.
ಕಂಗೊಳಿಸುತ್ತಿರುವ.
ಆ ಮಾಧವನ ಅರಮನೆ.
ಯವ್ವ, ಮಾದೇವಮ್ಮನ ಮನಿ ಅಂತ. ಮಾದೇವಮ್ಮ ಯಾರದ್ರಿ? ಏ, 10 ರೂಪಾಯಿ ದೇರಿ ಮಮ್ಮ. ಲವ್ you ಮಮ್ಮ. ಏ ಮಮ್ಮ, 10 ರೂಪಾಯಿ ದೇರಿ.
ಎಲ್ಲಿದ್ದೇರಿ? ವಿಮಲ್ ತಿನ್ನಾಕ ದಿಕ್ಕಿಲ್ಲ ಬಾ.
ಮಾಮ ಮಕ್ಕೊನ.
ಹಾ, ಈಗ ಸೈಡ್ ಸರಿ ನೀ. ಮತ್ತಾರು ಬರ್ತಾರ ನೋಡ್ತನ.
ಯಾಕೆ ಮಾಮ, ನಾನು ದುಡ್ಡು ಸೋಲ್ತೇನ?
ಹ್ಞೂ, ನಿಂದ ಗಾಂವ್ ಆಗಿಲ್ಲ ನನಗ. ಮತ್ತಾರು ಬರ್ತಾರ ನೋಡ್ತನ.
ಮಮ್ಮ, ನಂದ ಗಾವ್ ಮಾಡ್ಕೊಲ್ಲ.
ಏಯ್, ಅವ್ರದ್ದು ಯಾರ್ದೋ ಗಾಂವ್ ಅಲ್ಲಿಕ ನಿಂದ ಹಾಕೋತ ಸರಿ.
ಹಾ.
ಟೋಕನ್ ನಂಬರ್ 2.
ಅಬ್ಬ ಬನ್ನಿ.
ಹೊಸ ಬುಬ್ನಿ.
ಹ್ಮ್.
ಬುಬ್ನಿ ಪಬ್ನಿ ಅನ್ನಬಾರದು.
ಹ್ಮ್.
ಅವರು ಆಡಿಷನ್ ಕೊಡಾಕ ಬಂದಾರ. ಹಾ, ಒತ್ತಿ ನಮ್ಮ ಒತ್ತ ಅದನ್ನು. ಹ್ಞೂ, ಏನು ಸಂಸ್ಕಾರ, ಏನು ಸಂಸ್ಕಾರ, ಏನು ನಿಂದೇನು ಹರಕತೆ ಬಿದ್ದಿತ್ತೇನೆ ಇಲ್ಲಿ?
ಹ್ಮ್.
ಆಕೆ ನನಗೆ ಆಡಿಷನ್ ಸುಮ್ಮ ಸರ್ಲಿ ಆ ಕಡೆ.
ನೀ ಅಟ್ಟ ಮಾಡಿಸ್ಕೊಂಡು ಮಾಮ.
ತಗೊಳವ ಯಾರು?
ನೀನ.
ನನಗ ಮಾಡಬೇಕು.
ಮಾಡಿಸ್ಕೊ.
ಏನು ಸಂಸ್ಕಾರ, ಏನು ಸಂಸ್ಕಾರ, ಏನು ಸಂಸ್ಕಾರ. ಈಗಿನ ಕಾಲದ ಹೆಣ್ಮಕ್ಳು ಕಾಲು ಮುಗಿ ಅಂದ್ರೆ ಕಾಲು ಮುರ್ಲೆ ಬಡ್ಯಾಕ ಬರ್ತಾರೆ. ಎಂಥ ಸಂಸ್ಕಾರ! ಮುಟ್ಟ್ಯದ, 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 ಮುಟ್ಟ್ಯದ. ಬ್ಯಾತಂಗ ಎದ್ರ ಮಾಡ್ತಾನು. ಮುಟ್ಟ್ಯದ. ನಮಸ್ಕಾರ, ನಮಸ್ಕಾರ.
ಮೈಕ್ ಬೇರೆ ಕೊಡಿ. ನಮಸ್ಕಾರ.
ನಮಸ್ಕಾರ.
ಥೋ, ಇದು ಸುದ್ದಿಲ್ಲ. ನಮಸ್ಕಾರ. ಥೋ, ನನಗ ನಮಸ್ಕಾರ.
ಹಾ, ಸಾಮಾನ್ ಮೇಲೆ ಕೈ ಆಡಸ್ ಸರಿ ಬರುವಾತ.
ನೀ ಏಳು ಗಂಟೆ ಬಿದ್ದಿಲ್ಲ ಅವಂಗ ಸಾಮಾನು ಸಾಮ ಏ ಸುಡ. ಹಾ, ನಮಸ್ಕಾರ.
ನಮಸ್ಕಾರ.
ನೋಡಾಕ ಎಷ್ಟು ಚಂದ ಅದಳು.
ಚಂದ ಇದ್ದವ್ರು ಸುದ್ದಿರ್ಲಪ್ಪ.
ನಮಸ್ಕಾರ.
ನಮಸ್ಕಾರ.
ಇವನು ನಮ್ಗ ಆರಾಮ್ ಕೊರಂತಾಳೆ ಇಲ್ಲಿ.
ತಲ್ಲ. ನಮಸ್ಕಾರ.
ಏ ಏನಾರ ಅಂತಾಳಿಲ್ಲ.
ಅಕ್ಕಿ ನಿಂಗ ನಮಸ್ಕಾರ ಮಾಡತ್ತಾಳ.
ಏನ? ಓ, ನೀ ನನಗೆ ನಮಸ್ಕಾರ ಮಾಡಿದಿ. ನೀವಿಬ್ರು ನಾಲ್ಕು ತಂಗಿರ ನೀವು?
ಸುಶಿನ.
ಆ.
ಸುಶಿ.
ಹ್ಞೂ, ತುಟ್ಟಿ ನೋಡು, ಸರ್ಕಲ್ ಆಗ್ಯದ. ಸಿಸಿ ಅಲ್ಲದ ಸೊಸಿ.
ಅದ ಸುಶಿ.
ಜೈ ನಮಸ್ಕಾರ.
ನಮಸ್ಕಾರ.
ಮಾತ ತಡೆಯು. ನೀ ಇಲ್ಲಿ ಬಂದಿರಿಲ್ಲ.
ತಿಲ್ಲೇನೋ ತಾಡಿತ ಅಂತ ತಡತದಲ್ಲ, ನಾ ತಗದ್ನಿ.
ಆ. ಏನ?
ತಿಲ್ಲೇನೋ ತಾಡಿತ ಅಂತ ತಡತದಲ್ಲ, ನಾ ತಗದ್ನಿ.
ತಾಬಿಡ್ದ ತಾಬಿಡ್ದ.
ತಿಲ್ಲೇನೋ ತಾಡಿತ ಅಂತ ತಡತದಲ್ಲ, ನಾ ತಗದ್ನಿ.
ಏನ್ ತಡಿದತ್ತಂತ?
ಇಲ್ಲೇನೋ ಓಡಿಸಿ ನಡೆದ್ಲೆ ಕುಡಕ್ ಬಂದಳಕಿ.
ಓ, ನೀ ಆಡಿಷನ್ ಕೊಡಾಕ ಬಂದಿ. ಆಡಿಷನ್ ಕೊಡ್ತಿ. ಏ ಹಗಲೆಲ್ಲ ತದ ಹಚ್ಚಿದ ಹಚ್ಚಬೇಡ ನನಗ. ಸುಮ್ಮನೆ ನಿಂತಿ, ಸುಮ್ಮನೆ ಅಂದರು. ನೀ ಏನ್ ಮಾಡ್ತಿ?
ಬಲ್ತೈತ್ರಿ, ತೆಲ್ಲ ಬಲ್ತೈತಿ.
ಮಮ್ಮ, ನಂದೆಲ್ಲ ಎಳಕೈತಿ.
ಬಲ್ತೈತಿ.
ನಂದ್ ಎಳಕೈತಿ.
ಬಲ್ತೈತಿ.
ನಂದ್ ಎಳಕೈತಿ.
ಬಲ್ತೈತಿ.
ಏ ಮುಜ! ನಿಂದ ಬಲ್ತೈತಿ, ನಿಂದ ಎಳಕೈತಿ, ನಂದು ಈಚಿಗೆ ಆತೈತಿ.
ಮಾಮ, ಎಷ್ಟು ಚಿಕ್ತೈತಿ?
ಏ ಗಡ್ಡಿಗಿಡ್ತಾ ಮತ್ತ ಬಲ್ತೈತಿ, ಎಳಕೈತಿ. ಸೈಕಲ್ ಬಾ. ಒಟ್ಟ ಒಂದು ಸಾಮಾನು ಬೇಕ ನನಗ. ಮಲ್ಲ ಗಿರ್ರ ಅನ್ನತೈತಿ ಅದು.
ಬಲ್ತೈತಿ, ಬಲ್ತೈತಿ.
ಬಲ್ತೈತಿಲ್ಲ.
ಹಾ.
ಚೂಂಟ್ ಅದನ್ನ.
ಹಾ.
ಹೇಳ, ಏನು ಬಲ್ತೈತಿ ಅದನ್ನ ಹೇಳು.
ನಾನು ತಿಂಗ್ಳಿಸ್ ಸಾಂಗ್ ತಾಳ್ತೀನಿ, ನೀನ್ ತರ್ತಾ ತೆಲ್ಬೇಕು.
ಆ. ಹೊಡಿ ಹೊಡಿ.
ಹಾ?
ಹೊಡಿ ಹೊಡಿ.
ನೀನ್ ತರ್ತಾ ತೇಲ್ಬೇಕು.
ಹೊಡಿ ಹೊಡಿ ಹೊಡಿ.
ಹ?
ಹತ್ತಿರ ಹತ್ತಿರ ಹೊಡಿ ಹೊಡಿ.
ತೇನು?
ಅದು ಹೌದು.
ತಡಬರ್ತದಲೆ.
ಹೊಡಿ ಹಾಡು.
ಪೋಣಿ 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 ಪೋಣಿ.
ಏ ಪಾಡಿ ಹಾಡಿ ಪಾಡಿ ಏನ ಚಪ್ಪಾಡಿ ಹಾಡು.
ತಾಲ್ಯ.
ಹಾ, ಏನ್ ಬಿತ್ತು ನೋಡ್ಲಿ. ಹಾ? ಏನು?
ತಾಂತ್ರ ತೀದ ಮಾಡತ್ತೀನಿ.
ಹಾ, ಸುದ್ದ ಆತ್ ನೋಡಿ.
ಗಂಟ್ಲು ಸೀದಾ ಮಾಡ್ಕೋರ್.
ಗೊತ್ತಾಗ್ಯದ ಗೊತ್ತಾಗ್ಯದ. ಹೊಡಿ.
ಗಾಳಿ ಬಂತ ಹಾಡು ಪಟ್ನ ಎಲ್ಲ ತಿಳ್ಕೊಂಡು ಹೋಕ್ಕವ.
ತಾಳ್ತೀನ್ರಿ, ತ್ಯಾಗ ತರ್ದಂಟ ತಾಳ್ತೀರಿ.
ಏನು ಕರದಂಟ ಯಾರು ತೊಗೊಂಬಂದ್ರ? ಕರದಂಟ ತೊಗೊಂಬಂದ್ರ?
ತರ್ದೆಂಟ ತರ್ದೆಂಟ.
ಅದ ಕರದಂಟ.
ತರ್ದೆಂಟ.
ಏನ?
ಗೊಂಜಾಳದಂಟಂತ.
ತರ್ದೆಂಟ.
ಅರ್ಜೆಂಟ್. ಏ ಹಾ ಹಾಡು.
ತಲೆ.
ಹಾ.
ನನ್ನನ್ನು ಪಾತಿಯ ಅತನು ಕೇತೇನ, ಅಪಾತಿಯ ಅತನು ತೇತೇನ, ಅಪಾತಿನೋ ಅತನು ತಾನು ಅಪಾತಿಯ.
ಹೇ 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 ಚ ಚ ಪ ಚ ಚ ರುತಿ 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 ರುತಿ.
ಹಾಡಿಜಿ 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 ಹಾಡಿಜಿ.
ಏ ಡಿಜೆ ಬರ್ರಿ ಬರೀತಿ. ಆ ಡಿಜೆ ಬೇಡ.
ಡಿಜಿ ಡಿಜಿ.
ಏ ಬೇಡ ಡಿಜೆ.
ಡಿಜಿ ಡಿಜಿ.
ಹಿಚ್ಕ್ಯಾವ್ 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 ಹಿಚ್ಕ್ಯಾವ್.
ಅಪಾತಿಯ ಅತನು ತೇತೇನ,
ಏ
DJ
ಅಪಾತಿಯ ಅತನು
ಏ
DJ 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 DJ
ತೇತೇನ, ಅಪಾತಿನೋ ಅತನು ಕೂತ್ ಕೂತ್. ಅಪಾತಿಯ
ಬಂದ್ ಮಾಡು.
ಪಾತಿಯ ಪಾತಿಯ
DJ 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 DJ.
ಏ ಅಣ್ಣ ಬಂದ್ ಮಾಡು, ಒಂದೊಂದು ಸಾಮಾನು ಬೇಕು ಬಾ ನಿನಗ.
DJ DJ.
ಪಾತಿಯ ಪಾತಿಯ.
ಹರಿತಾವ ಹರಿತಾವ.
DJ DJ DJ.
ತಂದು ಮಾಡ್ದಿ.
ಏ ಎಲ್ಲಿ ಡಿಜೆ ತಂದು ನಿಮ್ಮ ಅವ್ನು?
ತನ್ನ ನೀ ತಂದು ಮಾಡ್ದಿ, ನಿನ್ ತನಿದವ್ರ ತಾನಾಗೈತೆ.
ಮಾಮ, ನೀ ಬಂದ್ ಮಾಡಿದೆ ಅಂದ್ರೆ ನಿಂದು ಇಲ್ದಂಗ ಆಕೈತ್ ನೋಡ್.
ಹಾ, ನಿನ್ ತನಿದವ್ರ ತಾನಾಗೈತೆ.
ಈಗ ನಿಮ್ದು ಮುಗಿತಿಲ್ಲ?
ಹಾ.
ಹಾ, ಬೇರೆ ಏನ್ ಮಾಡ್ತಿ?
ತೆಲ್ಲ ಬಲ್ತೈತಿ.
ಹಾ.
ನೀ ತೇನೆಲ್ಲ ತೇಲ್ತಿ, ತೆಲ್ಲ ಬಲ್ತೈತಿ.
ಹಾ, ನೀನು ತುಳಸಿ ಕಟ್ಟಿ ಪೂಜೆ ಮಾಡು.
ತೇನು?
ತುಳಸಿ ಕಟ್ಟಿ ಪೂಜೆ ಮಾಡು.
ತದು.
ಪೂಜೆ ಮಾಡು.
ತೇನು?
ತುಳಸಿ ಕಟ್ಟಿ ಪೂಜೆ ಮಾಡು.
ತದ ತೆಲ್ಲ ಐತ್ರಿ ನಂಗ ತೇಕ ತೇಕ ತೇಕ.
ಪೀಕ್ ಪೀಕ್ ಪೀಕ್.
ತುಳಸಿ ಕಟ್ಟಿ ಬೇಕು. ಏ ತಡಿ. ಓ ಚಿಂಗಾಣಿ ಚಿಕ್ಕಣಿ ಪುಂಗಾಣಿ ಪೂಕಣಿ ತುಳಸಿ ಕಟ್ಟಿ ಆಗು.
ಮಾಮ, ನಾ ತುಳಸಿ ಕಟ್ಟಿ ಆಗ್ಬೇಕಾ?
ಬಿಟ್ರು ನಿಮ್ಮ ಅವನ್ ಸುಮ್ಮಾಗ.
ಹಿಂಗ್ ಮಾಡು.
ಏ ಹೋಗ. ಏ ರವಿಚಂದ್ರನ್ ಸಿನಿಮಾ ಸುಮ್ ಕುಂಡ್ರ ನಿಮ್ಮ ಅವನ್.
ತಿದ.
ಮೂತಿದ.
ಹಾ ಕುಂಡ್ರ.
ಮಾಮ.
ಹಾ.
ಇಷ್ಟಾಗಲ ಇಷ್ಟಾಗಲ ಇಷ್ಟಾಗಲ.
ಹಿಂದ್ ಬಾ.
ಅಯ್ಯೋ ಅಷ್ಟಾದ ಬಸವನ ಬಾಗಿ ಹೊಡಿಯಪ್ಪ. ಹಾ ಆಟ. ಹಾ ಪೂಜಾ ಮಾಡ ಬಾಯಿ. ಎಷ್ಟ ಏನು ಮಾಡ್ಬೇಡ, ಕೈ ಮುಗಿದ ಕಾಲು ಬೀಳುತ್ತ. ಪೂಜೆ ಮಾಡು, ಪೂಜೆ ಮಾಡು.
ತೇನು?
ಪೂಜಾ.
ತೂಜಾ.
ಇಲ್ಲ ನಿಮ್ಮ ಅವ್ವ ಭವಾನಿ ತಿಂದು ತುಮ್ಮನ್ಯಾಗ.
ತೆಲ್ಲಿ. ತೆಟ್ಟ ಬರ್ತೀನಿ.
ಏ ಬಾರೇ ಪೂಜೆ ಮಾಡ.
ತಳ್ರಿ, ತೂಜಾ ಮಾಡ್ಕೊತಿದ್ದೀನಿ ಕಡೆ ತ್ಯಾಕೋತಾಡೋ ನಂಗ ತೇಕ ತೇಕ ತೇಕ.
ಪೀಕ್ ಪೀಕ್ ಪೀಕ್.
ತದ.
ಅದ.
ಪೂಜಾ ಮಾಡಕ
ತಿದ್ದಿನ ಕಡ್ಡಿ.
ಏನ?
ಊದಿನ ಕಾಯ್ತಿ ಯಾಡಿಲ್ಲ ಒಂದೈತ್ ಕೊಡ್ಲೆ.
ಅದ.
ಕಾಳ್.
ಏನ ಕೊಡ್ತಾರ ಐಟಮ್ ಭಾಷಣ ಮಾಡ.
ತಂಗಾಗತ್ತ ತಂಗಾಗತ್ತ.
ಹೆಂಗ ನೋಡಿ.
ಮಾಮ, ಅಕ್ಕಿ ಕೊಟ್ಟು ನಂಗೆ ಊದಿನ ಕಡ್ಡಿ.
ಆಕೆ ಬೆಳಿಗ್ಗೆ ನಿನಗೆ ಆಮೇಲೆ ಕೊಡ್ತಾಳ.
ದೈಲತ್ಲಾ ತಲೆನ್ಕಾಯಿ.
ಐಟಮ್ ಭಾವಿಸ್ಕೊಂಡ್ ಮಾಡು.
ತದನು.
ಹಾ, ಆಡ ಆಡ ಆಡ. ಓ ಓಯ್, ಆಡ ಆಡ ಬಾಯಿ.
ತಾಲ್ಬೇಕಾ?
ಹ್ಞೂ, ಹಾಡ್ಬೇಕು.
ಹಾ,
ತರುಲ.
ನಾ ಹೇಳ್ಕೊಡ್ತ ನಂಗಾಡು.
ತರುಲ.
ಪೂಜಿಸಲೆಂದೇ ಹೂಗಳ ತಂದೆ ತೆರೆಯೋ ಬಾಗಿಲನು ರಾಮ ಹಾಡು.
ತಾಲ್ಯ.
ಹಾ.
ತೋದಲ ತಂದೆ ತೆರಿಯ ತೆರಿಯ ತೆರಿಯ.
ಏ, ಏ, ಮುಚ್ಚ.
ಮಾಮ, ನಾ ತೆರಿಬೇಕ?
ಯವ್ವ, ನೀ ತೆರಿಬೇಕು, ನಿಂದು ಊರು ಬಾಗಲಾಗಬೇಕು. ಬೇಡ.
ಸ್ವಲ್ಪ ತೆರಿತೀನಿ.
ಆಟ ಆಟ. ಏ ತಗ ಎದ.
ತೆರಿಯ ತಾಗಿಲನು ತಮ.
ಹ್ಞೂ, ತಾಮ ನಿಮ್ಮ ಮೌ ಸೀತಾ ನಾ ಲಸಮಾನ ತಾಮ.
ಮಾಮ, ಈಕಿ ಪೂಜೆ ಮಾಡತ್ತಲ್ಲ, ನಾ ದೊಡ್ಡಕ್ಕಿಗಿನ್ಯಾ?
ಹ್ಞೂ ಕಣೆ, ನೀನ್ ದೊಡ್ಡವಳಾಗಿದೀಯಾ, ನಾಳೆ ನಿನ್ನ ಗುಡಿ ಕಳಿಸ್ತಾರೆ, ಆಯ್ತಾ? ತಾ ಪಡ್ತೇವೆ ನಾನೇ. ಏ ಎದಳ ನೀನು, ನಾವು ದೊಡ್ಡಾಕಿಗಿನ
ದೈಲತ್ಲ ತಿದು ತೆಲ ತುರುಕ್ಲಿ.
ಇಲ್ಲ ಬಾ ಇಲ್ಲಿ.
ತ.
ಏ ಅಲ್ಲಿ ಹೋಗಿಡು ಅಲ್ಲಿ.
ತಾಜಾ ಕಡೆ.
ಆ.
ತಾಜಾ ಕಡೆ ಕೊಳ್ಳೆ.
ತಾಜಾ.
ತಾಜಾ.
ರಾಜ ನೋ ನಿನ್ನವನ.
ತಾಜಾ.
ಕೊಡು ಹೋಗು. ಇಲ್ಲ, ಜ್ಯೋತಿಕಾಯಿ ಕೊಡು.
ತೋತಿ.
ಹಾ, ಕೋತಿ ಅಲ್ಲ ನಿಮ್ಮ ಅವ್ನ ಜ್ಯೋತಿ.
ತೋತಿ.
ಕೋತಿ ಅಲ್ಲ.
ತೋತಿ ತೋತಿ.
ಹಾ, ಸುದ್ದ ಆತ್ ನಡಿ.
ಹಾ, ನನ್ ತಲೆ ತ.
ನೀನು ಸೀದಾ ದವಾಖಾನಿಗೆ ಹೋಗು.
ತಗ.
ನಿಂದು ಸುದ್ದಿಲ್ಲ.
ನನ್ ತೋತಿ ಪ್ಲೀಸ್, ನನ್ನನ್ನೇ ತಾಕೊಲಿ.
ನಿಂದು ಸುದ್ದಿಲ್ಲ.
ತನ್ನನ್ನೇನ ತಾಕೊಲಿ.
ಏ ನಿಂದೇನು ಹಾಕುತ್ತಾರು? ದವಾಖಾನಿಗೆ ಹೋಗು.
ಹಾ.
ದವಾಖಾನಿಗೆ ಹೋಗಿ ಡಾಕ್ಟರ್ ಸಾಹೇಬ್ರ, ಡಾಕ್ಟರ್ ಸಾಹೇಬ್ರ,
ಡಾಕ್ಟರ್ ತಾಬ್ಲಾ, ಡಾಕ್ಟರ್ ತಾಬ್ಲಾ.
ನಂದು ಒಟ್ಟ ಸುದ್ದಿಲ್ರಿ.
ತಂದ ತತ್ತಿಲ್ರಿ.
ಹ್ಞೂ, ನಂದು ಸುದ್ದಿಲ್ರಿ, ನೀವು ತಿದ್ದು ಮಾಡ್ರಿ ಅಂತ ಹೇಳು.
ನನ್ ತಾತಿಲ್ರಿ, ನಿಂತಿದ್ದು ಮಾಡ್ರಿ.
ಹಾ, ತಿದ್ದು ಮಾಡ್ತಾನೆ, ಹೊಯ್ಕೋತ ಹೋಗು.
ಹಾ, ತಗೋ ಬರ್ಲಾ?
ಹೋಗ ಬಾ.
Thank you.
Thank you. ನಾವು
ಮಾಮ, ಅಕ್ಕಿ ಸುದ್ದಿಲ್ಲ ಅಂದ ಹಾಕು.
ಏ ನಿಂದೇನು ಹಾಕುತ್ತಾರ? ನಿನಗೊಂದು ಡೈಲಾಗ್ ಹೇಳ್ಕೊಡ್ತ ನಂಗೆ ಹೇಳು. ನಾ ಡೈಲಾಗ್ ಹೇಳ್ತೀನೀಗ, ಅದ್ರ ತಕ್ಕಂತ ಹೇಳ್ಬೇಕು ನೀ. ಈ ಕೈ
ನಿಂದ.
ನಂದಂತ ಗೊತ್ತೈತಿ ಡೈಲಾಗ್. ಈ ಕೈ
ಎಡಗೈ.
ಏ ಎಡಗೈ ಅಂತ ಗೊತ್ತೈತೆ, ಡೈಲಾಗ್ ಕೇಳು. ಈ ಕೈ ಕರ್ನಾಟಕದ ಆಸ್ತಿ.
ಮಾಮ, ಆಚೆ ಕಡೆ ಮಹಾರಾಷ್ಟ್ರದನ?
ಏ ಟೋಕನ್ ನಂಬರ್ 3.
ಬಂದ್ಲಿಕ್ ಬಬ್ಬನಿ.
ಹಾಕಿದು ಸುದ್ದಾಗ್ಯಾದ, ಸುದ್ದು ಮಾಡ್ಕೊಂಡ್ ಬಂದಾಳ.
ಹೋಗ, ಕರೆ ಹೋಗ.
ಹೇಗ? ಏ ಇಲ್ಲೆಲ್ಲ ಹಿರಿಯರು ಕುಂತಾರ.
ಹಿರಿಯರ್ ಮಾಡೋದು ಏನೈತಿ, ಹೋಗ್ ಮಾಮ.
ಡೈಲಾಗ್ಲೇ ಇವಾಗ ನೀವು ಏನ್ ಬೇಕಾದ್ರೂ ಹೇಳಿ ಕೊಡಿ, ನಾನು ಎಲ್ಲ ಚೆನ್ನಾಗಿ ಹೇಳ್ಬಿಡ್ತೀನಿ.
ಆ
ಜಸ್ಟ್ ನೀವು ಕ್ಲೂ ಕೊಟ್ರೆ ಸಾಕು, ಅಷ್ಟು ಚೆನ್ನಾಗಿ ಸ್ವಲ್ಪ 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 ಹೇಳ್ಕೊಟ್ರೆ ಸಾಕು, ಆ ಥರ ಚೆನ್ನಾಗಿ ಹೇಳ್ಬಿಡ್ತೀನಿ.
ಬ್ಯಾಡ ಬತ್ತಾನ ಹೇಳಿಸ್ಕೊ.
ಹಾ, ನೀವು ಜಸ್ಟ್ ಈ ತರ ಹೇಳನ್ಬಿಟ್ರೆ ಸಾಕು, ಆ ಥರ ನಿಜವಾಗ್ಲೂ ಹೇಳ್ತೀನಿ ನಾನು.
ಹೇಳುದ್ರಾಗೂ ವೆರೈಟಿ ವೆರೈಟಿ.
ಹಾ, ತುಂಬಾ ವೆರೈಟಿ ಇದೆ ಗೊತ್ತಾ ನಿಮ್ಗೆ?
ಹೌದಾ?
ಹಾ,
ಒಂದು ಕೆಲಸ ಮಾಡು, ಬಿಳಿದ್ ಹೇಳು.
ಏನು? ಫಸ್ಟ್ ನೀವು ಹೇಳಿ, ನಿಮ್ಮ ನೋಡ್ಕೊಂಡು ನಾನು ಹೇಳ್ತೀನಿ.
ಏ ಹೇಳುತ್ತೀಯ? ಏನು ಹೇಳ್ತಿ?
ಹೇಳ್ತೀನಿ, ಇಷ್ಟಿಷ್ಟಿಷ್ಟು ಇಷ್ಟಿಷ್ಟು ಹೇಳ್ತೀನಿ.
ಏ ವಿಜಯ್,
ಮಾಮ ಇಷ್ಟಿಟ್ಟಾದ್ರೆ ನಾ ಹೇಳ್ತೀನಿ.
ಏ
ನೀವು ಹೇಳ್ಕೊಡಿ.
ಏಪ್ಪ, ನಿನ್ನ ಬಾಯಿ ಐತೋ ಬಚ್ಚಲೈತದು.
ಯಾಕ?
ನೀವೇನು ಬೇಕಾದ್ರೂ ಹೇಳಿ ಅಲ್ಲ, ನೀವೇನು ಬೇಕಾದ್ರೂ ಹೇಳಿ, ನಾ ಎಲ್ಲ ತರನು ಹೇಳುತ್ತೇನೆ.
ಅಂದ್ರೆ ನೀವು ಏನ್ ಬೇಕಾದ್ರೂ ಹೇಳಿ, ನಾನು ಎಲ್ಲ ಹೇಳ್ತೀನಿ.
ಆ ಹೇತು ಪತ್ ಪತ್ ಸಾರಿಸ್ಬಿಡು. ಏ ನಿನಗೊಂದು ಡೈಲಾಗ್ ಹೇಳ್ಕೊಡ್ತೀನಿ, ನಿನಗೊಂದು ಸಿಚುವೇಶನ್ ಅದ್ರ ತಕ್ಕಂತ ಮಾಡು.
ಹಾ, ಹೇಳ್ಕೊಡಿ.
ನಿನಗ ಸಿಚುವೇಶನ್ನು ಒಂದು ಕೆಲಸ ಮಾಡ್ತನ, ಏನು ಕಟ್ ಕಟ್ ಆಗ್ತದ ಅಂತಂದ್ರೆ ಏನಾಗ್ತದ ಬಹುಶಃ.
ಮಾಮ ನಿಂದು ಕಟ್ ಕಟ್ಟಿ ಕಟ್ ಕಟ್ಟಿ ಆಗತೈತೆ.
ಆ ನೀನು ಹುಡ್ಕಾಡು. ಆ ಇಲ್ಲದಲ್ಲ ಅಪ್ಪಾಜಿ. ಅಣ್ಣ ಬಾ ಅಣ್ಣ, ಆ ಹುಡುಗನ್ ಕಳ್ಸಿಕೊಡ್ರಿ. ನೀ ಹುಡುಗ ಅಲ್ಲೋ, ನೀ ಹುಡುಗನ್ ಕೊಡವ್ ನೀ. ಹಾ ಬಾ ಅಪ್ಪಾಜಿ. ಹಾ ಏ ತೊಗೊಂಡೋಗ್ಯಾನ ಅವನು? ಏ ಸುಮ್ಮನಿಂದ್ರು. ಈಗ ನಿನಗೊಂದು ಸಿಚುವೇಶನ್.
ಹಾ, ಹೇಳಿ.
ಏನು ಮಾಡಿದೆ? ಎಬ್ಬಿಸದಣ ಒಟ್ಟದೇನೆ ಅಂತ ನೀ SBI bank ಮಾಡಿ ಎಲ್ಲಿ ಸವಣದ್ರ. ಹಾ, ನಿಮ್ಮ ಹೆಸರು?
ಪ್ರಜ್ವಲ.
ಹಾ
ಪ್ರಜ್ವಲ. ವಜ್ಜ ಐತೆ ಅಂತ.
ಹ್ಞೂ, ಅವನು ವಾಚ್ ಐತಿ, ನಿಂದು ಹಗರ್ ಐತನ? ಹ್ಞೂ, ಪ್ರಜ್ವಲ್. ಎಷ್ಟನೇ ತೊಕ್ಕಿರಿ ಸಾಲಿಗೆ?
ಮೂರನೇತೆ.
ಮೂರನೇತೆ. ಎಲ್ಲಿ?
ಕನ್ನಡ ಸಾಲಿ ಇಲ್ಲಿ.
ಕನ್ನಡ ಸಾಲಿಗೆ. ಪ್ರಜ್ವಲ್.
ಪ್ರಜ್ಜು,
ಏನ ಬಿಡು ಅಣ್ಣ, ನಮ್ಗೆ ಯಾಕೆ ಬೇಕು? ಸಾವುಕಾರ ಅಪ್ಪ ರೊಕ್ಕ ಕುಂಸರ.
ಪ್ರಜ್ಜು, ನೀನ್ ಸ್ವೀಟ್ ಆಗಿ ಹೇಳ್ದೆ ನೋಡಿ ಇವಾಗ.
ಹಾ, ಇವರು ಪ್ರಜ್ವಲ್.
ಹಾ, ಹ್ಮ್.
ಏನು ಈಗ ಸಿಚುವೇಶನ್, ಅವ ನಿನ್ ಲವರ್.
ನನ್ನ lover, oh my God, so sweetheart.
Situation ಡೈಲಾಗ್ ಹೇಳ್ಕೊಡ್ತಂಗೆ ಹೇಳು.
ಹಾ ಹಾ, ಹೇಳಿ.
ಪ್ರಜ್ಜು, ಅಂದು ನಾವು ಪಾರ್ಕಲ್ಲಿ ಕುಳಿತಿದ್ದಾಗ
ಪ್ರಜ್ಜು, ಅಂದು ನಾವು ಪಾರ್ಕಲ್ಲಿ ಕುಳಿತಿದ್ದಾಗ.
ನಿನ್ನ ಎದೆಯ ಮೇಲೆ ಮಲಗಿ.
ಪ್ರಜ್ಜು, ನಾನು ಅದೇ ತರ ಹೇಳ್ಬೇಕು. ನಾನು ಎದೆ ಮೇಲೆ ಮಲಗ್ತೀನಿ ಈಗ.
ಬೇಡ, ಏ ಬೇಡ ಬೇಡ.
ಯಾಕೆ?
ನಾವು Jainapur ದವನ್ನಿ, Jainapur ಮಂದಿ ಅದು ಜೈ ಅನಿಸ್ಬಿಡ್ತಾರ.
ಬೇಡ.
ಮತ್ ನೀವು ದೂರ ನಿಂತ್ಕೊಂಡು ಹೇಳಿ.
ಯಾರು ದೂರ ನಿಂತ ಹೇಳ?
ನೀವು. ಹಾ.
ಸಿಡಿತು ನೋಡ್ದದು.
ಇಲ್ಲ, ನಾನು ಸಿಡಿಸ್ಕೋತೀನಿ, ನೀವು ಹೇಳಿ, ಪರವಾಗಿಲ್ಲ.
ನಿನ್ ಪೂರ್ತಕ್ಕೆ ನೀ ಹೇಳು.
ಏ, ನೀನ್ ನೋಡ್ಕೊಂಡ್ ನೋಡ್ಕೊಂಡ್ ನಾ ಹೇಳ್ತೀನಿ.
ಏ ಹೋಗೋ ಬಾಯಿ ಹೋಗು, ಪಿತ್ತನೆತ್ತಿ ಏರ್ಸ್ಬೇಡ ಹೋಗು. ಪ್ರಜ್ಜು,
ಪ್ರಜ್ಜು,
ಅಂದು ನಾವು ಪಾರ್ಕಲ್ಲಿ ಕುಳಿತಿದ್ದಾಗ
ಅಂದು ನಾವು ಪಾರ್ಕಲ್ಲಿ ಕುಳಿತಿದ್ದಾಗ
ನಿನ್ನ ಎದೆಯ ಮೇಲೆ ಮಲಗಿ
ನಿನ್ನ ಎದೆ ಮೇಲೆ ಮಲಗಿ
ಕಿವಿಯಲ್ಲಿ ಹೇಳಿದ್ದು ನೆನಪಿಲ್ಲವೇ?
ಕಿವಿಯಲ್ಲಿ ಹೇಳಿದ್ದು ನೆನಪಿಲ್ಲವೇ ಪ್ರಜ್ಜು? ಪ್ರಜ್ಜು ಹೇಳು ಹೇಳು.
ಮಾಮ ಹೇತಾಳ.
ಹಾ, ಹೇಳ್ದೆ ಹೇಳ್ದೆ,
ಹೇತಾಳ.
ಅವನ ಕಿವಿ ಸಾರ್ವಜನಿಕರ ಶೌಚಾಲಯ ನೋಡು.
ತುಂಬಾ ಚೆನ್ನಾಗಿ ಹೇಳ್ದೆ.
ಹೇತ್ ಬೇಡ ಬೇಡ, ಸಿಚುವೇಶನ್ ಚೇಂಜ್.
ಏನು?
ಈಗ ಒಂದ್ ಅವನಿನ ಗಂಡ
ನನ್ನ ಗಂಡನ?
ಪರಿಣಾಮ ಇಲ್ಲ ಅವಂಗ. ಹಾ, ನಿನ್ನ ಗಂಡ ಏನು ಸಿಚುವೇಶನ್ ಡೈಲಾಗ್ ಹೇಳ್ಕೊಡ್ತಂಗೆ ಹೇಳು.
ಹಾ.
ಪ್ರಜ್ಜು,
ಪ್ರಜ್ಜು,
ಅಂದು ನಮ್ಮ ಮೊದಲ ರಾತ್ರಿಯಲ್ಲಿ
ಅಂದು ನಮ್ಮ ಫಸ್ಟ್ ನೈಟ್ನಲ್ಲಿ
ನಿನಗೆ ಹುರುಪೆಚ್ಚಾಗಲಿ ಅಂತ
ನಿನಗೆ ತಿಂಡಿ ಹೆಚ್ಚಾಗ್ಲಿ ಅಂತ.
ತಿಂಡೆ. ಏ ಹೆಣ್ಮಕ್ಳ ಬಾಯ ಬರೋ ಮಾತ ನಾವು.
ಹಾ, ಅಫ್ಕೋರ್ಸ್ ಬರುತ್ತೆ, ನಾವು ತುಂಬಾ ಚೆನ್ನಾಗಿ ಹೇಳ್ತೀವಿ. ಏನಾಗುತ್ತೆ ಗೊತ್ತಾ, ಯಾವ್ದಾದ್ರು ಹೇಳ್ಬೇಕಾದ್ರೆ ಸ್ವಲ್ಪ ಎಕ್ಸ್ಟ್ರಾ ಎಕ್ಸ್ಟ್ರಾ ಹೇಳ್ಬೇಕು. ಅದಕ್ಕೆ ನಾನು ಎಕ್ಸ್ಟ್ರಾ ಹೇಳ್ತಾ ಇದ್ದೀನಿ.
ಹ್ಞೂ ಹೇಳು.
ಹಾ, ಹೇಳ್ತೀನಿ.
ಹ್ಞೂ ಹೇಳು.
ಹಾ, ಹೇಳ್ತೀನಿ.
ಏ ಆಕೆ ಹೇಳ್ತಾಳೆ, ನೀ ಸಾರಸಿಲ್ಲಿ. ಏ ಹಾ ಏನ್ ಕೊಡ್ತನ?
ಹಾ.
ಏನವನ ಹೆಸರ? ಪ್ರಜ್ಜು. ಪ್ರಜ್ಜು,
ಪ್ರಜ್ಜು,
ಅಂದು ನಮ್ಮ ಮೊದಲ ರಾತ್ರಿಯಲ್ಲಿ
ಅಂದು ನಮ್ಮ ಫಸ್ಟ್ ನೈಟ್ನಲ್ಲಿ
ನಿನಗೆ ಹುರುಪೆಚ್ಚಾಗಲಿ ಅಂತ
ನಿನಗೆ ಹುರುಪು ಹೆಚ್ಚಾಗ್ಲಿ ಅಂತ
ಹಾಲೊಳಗಡೆ ಏಲಕ್ಕಿ ಹಾಕಿ ತಂದು ಕೊಟ್ಟಿದ್ದು ನೆನಪಿಲ್ಲವೇ?
ಹೊರಗಡೆ ಹೇಳಕ್ಕೆ ಯಾಕೆ ತಂದು ಕೊಟ್ಟಿದ್ದು ನೆನಪಿಲ್ಲವೇ ಪ್ರಜ್ಜು? ಹೇಳಪ್ಪ, ಹೇಳು.
ಮಾಮ ನಂಗ ಹಾಲ್ ಬೇಡ.
ನಾನು ಹೇಳೆ, ನಾನು ಇಷ್ಟಿಷ್ಟು ಹೇಳಾಕೊಟ್ಟಿದೆ.
ನನ್ನ ಹಾಲು ಒಡೆದು ಹಾಲೊಳಗೆ. ಜೈ ಮಂಗಲಂ ಜನ ಪಾರ್ವತಿ ಶಿವರ ಮಹಾದೇವ್ ಜೈ ಮಂಗಲಂ. ಧನ್ಯವಾದಗಳು. ಬರ್ಲಿ ಜೋರ ಚಪ್ಪಾಳೆ ನಮ್ಮ ಪ್ರಜ್ಜವರಿಗೆ. ಓ ನಾವು ಏ ಹಾ
ಪ್ಲೀಸ್ ನನ್ನನ್ನೇ ಹಾಕೋಲಿ,
ಏನು ಏನ್ ಮಾಡೋ?
ಮಾಮ ನಂದ ಹಾಕೋಣ.
ಹಾ ಏನಾತು?
ನನ್ನನ್ನೇ ಹಾಕೋಲಿ.
ಮಾಮ ನಂದ ಹಾಕೋ.
ಏ ನಂದ ಯಾರು ಹಾಕೊಂಡ್ರೆ ಸಾಕಾಗಿತ್ತು ನನಗೆ, ನಿಂದನ ಹಾಕೋತಾರ.
Thank you, thank you so much.
ಧನ್ಯವಾದಗಳು. Thank you,
ಧನ್ಯವಾದ.
Okay, ಬಲಿ ಜೋರ.
thank you so much.